ಆಫ್ ಮಾಡ. ಈ ತರ ಸಾಂಗ್ ಹಾಕೊಂಡು ಖುಷಿ ಪಡೋ ಅಷ್ಟು ಸಂತೋಷ ನನ್ನ ಲೈಫಲ್ಲಿ ಇಲ್ಲ ಕಣೆ. ಆ ಮದ್ವೆ ಆಗ್ಬಾರ್ದಾಗಿತ್ತ? ಅದನ್ನೇ ಅವಾಗಿಂದ ನಾನು ಹೇಳ್ತಾ ಇದ್ದೀನಿ, ಆಗ್ಬಾರ್ದಾಗಿತ್ತು. ಮದ್ವೆ ಆಯ್ತಣ್ಣ, ಕಾರ್ಯಕ್ರಮ ಕಾರ್ಯಕ್ರಮ ಅನ್ಕೊಂಡು ಇನ್ನೂ ನನ್ ಪ್ರಸ್ಥಾನ ಆಗಿಲ್ಲ. ನಿನ್ಗಾಗ ನಿನ್ಗೇನ್ ನಿನ್ ಕಷ್ಟ, ನಿನಗೆ ನಿನ್ ಸಂತೋಷ ನಿನ್ಗೆಲ್ಲ ಆಗೋಗಿದೆ ಅಂತ ನನಗಿಲ್ಲ ಹೇಳು. ಒಂದ್ ವರ್ಷ ಆಯ್ತು ನನಗೆ. ಏನ್ ಮಾಡೋದು, ಮಾತಾಡ್ತಿದ್ರೆ ಸಾಕು ನನ್ನ ಹೆಂಡತಿ ಆ ಕಾಲ ಈ ಕಾಲ ಗುಳಿ ಕಾಲ ಗುಳುಗಂಟೆ ಕಾಲ ಗಳಗಂಟೆ ಕಾಲ ಅಂತ ಸಾಯ್ತಾಳೆ. ಮಾತಾಡ್ಸಕ್ಕೂ ಬಿಡಲ್ಲ ಕಣಕ್ಕ. ನಗ್ತಿ ಅಲ್ಲಕ್ಕ, ಮಾತಾಡ್ಸಕ್ಕೂ ಬಿಡಲ್ಲ ಅಂದ್ರೆ ನನ್ನ ಹೆಂಡತಿ ಹೆಂಗವಳೆ ಅಂತ ಒಂದ್ಸಲ ತೋರಿಸ್ತೀನಿ ನೋಡಕ್ಕ. ಇವಳೇ ಮೈಕ್ ಮರ್ತ್ಬಿಟ್ಟೈತೆ.
ಕೌಸಲ್ಯ ಸುಪ್ರಜಾ ರಾಮ ಪೂರ್ವ ಸಂಧ್ಯಾ ಪ್ರವರ್ತತೆ ಉತ್ತಿಷ್ಟ ನರಶಾರ್ದೂಲ ಕರ್ತವ್ಯಂ ದೈವ.
ಅವ
ಮುಟ್ಟಬೇಡಿ.
ಯಾಕೆ
ಯಮಗಂಡ ಕಾಲದಲ್ಲಿ ಗಂಡ ಹೆಂಡತಿಗೆ ಮುಟ್ಟಬಾರ್ದು ರೀ. ದೇವ್ರೆ, ಸಾರಿ ಸಾರಿ ಸಾರಿ, ತಪ್ಪಾಯ್ತು ರೀ.
ಕೇಳಿಸ್ಕೊಂಡಕ್ಕ, ಯಮಗಂಡ ಕಾಲದಲ್ಲಿ ಹೆಂಡತಿ ಮುಟ್ಬಾರ್ದಂತೆ, ಗುಳಿಗಂಟ ಕಾಲದಲ್ಲೂ ಮುಟ್ಟಂಗಿಲ್ಲ. ನಾ ಏನ್ ನಿನ್ನ ತಗದ
ಬರೀ ಹೂ ಮಾತ್ರ ಹಾಕ್ಬೇಕು.
ಯಾವ ಬೇವರ್ಸಿ ನನ್ನ ಮಗನಿಗೆ ಬೇಕಿ ಬದುಕು ಮುಟ್ಟಕ್ಕೆ?
ರೀ, ಯಮಗಂಡ ಕಾಲ ಇನ್ನೂ ಮುಗುದಿಲ್ಲ, ದಯವಿಟ್ಟು ಮುಟ್ಟಬೇಡಿ ಪ್ಲೀಸ್.
ಥೂ, ನಿನ್ ಜೊತೆಗಿರೋ ಬದ್ಲು ಎಲ್ಲಾರು ಹಿಮಾಲಯಕ್ಕೆ ಹೋಗಿ ಸತ್ರೆ ಎಷ್ಟೋ ವಾಸಿ. ನಾನು ಸತ್ತು ಕರೆಂಟ್ ಹಿಡ್ಕೊಂಡು ಸತ್ತೋಗ್ಬಿಡ್ತೀನಿ ನಾನು. ಏ ಪುಡ್ಸು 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 ಬಾಯ್ಲೆ ಪುಡ್ಸು.
ಒಂದ್ ನಿಮಿಷ, ಒಂದ್ ನಿಮಿಷ.
ಹಾ, ಏನ್ ಪುಡ್ಸೆ?
ಯಮಗಂಡ ಕಾಲ ಆಗ್ಲಿ, ಇರು ಒಂದ್ ನಿಮಿಷ.
ನಾನೇ ಯಮನ್ ತಗೊಂಡ್ ಹೋಯ್ತಾ ಇದ್ದೀನಿ, ಇವಳು ಯಮಗಂಡ ಕಾಲ. ಥೂ, ನಿನ್ನ ಹತ್ರ ಇರೋ ಬದಲು ಎಲ್ಲಾರು ಹೋಗಿ ನಾನು ನನ್ನ ಭಜನೆ ಮಾಡಿದ್ರೆ ವಾಸಿ. ಕುಂಭಮೇಳಕ್ಕೆ ಹೋಗಿ ನೀರು ಇಟ್ಕೊಂಡು ಹಿಮಾಲಯಕ್ಕೆ ಹೋಗ್ತೀನಿ ನಾನು.
ಅಪ್ಪ ದೇವ್ರೇ, ದೇವ್ರೇ, ದೇವ್ರು ಯಾವಾಗ್ಲೂ ಶಾಪ ಕೊಡಲ್ಲ, ಒಂದೊಂದ್ಸಲ ವರನು ಕೊಡ್ತಾರೆ.
ಏನೋ?
ದೂರ ದೂರ ದೂರ.
ಏ ಹೇಳು ಏನೋ?
ನಾನು ವ್ರತ ಮಾಡ್ತಾ ಇದ್ದೀನಿ, ಆದ್ರೆ ಇವತ್ ಮಧ್ಯರಾತ್ರಿ 3 ಗಂಟೆಗೆ ವ್ರತ ಮುಗಿದು
ಹಾ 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 ಹಾ
ಆ ವ್ರತಗಳಿಗೆ ಬರ್ತೈತೆ.
3 ಗಂಟೆಗೆ ಅಮೃತಗಳಿಗೆ ಈ ಪ್ರೈಸ್ ಬಂದಂಗೆ. ಅಲ್ಲಿ ಕೂತ್ಕೋ ಹೇಳ್ತೀನಿ, ಕೂತ್ಕೋ ಕೂತ್ಕೋ ಹೇಳ್ತೀನಿ.
ಇಲ್ಲ.
ಏ, ಮಲ್ಕೋ ಮಲ್ಕೋ. ನಾನು 3 ಗಂಟೆಗೆ ಎದ್ದೇಳಿಸ್ತೀನಿ ಕರೆಕ್ಟಾಗಿ.
ಹಾ ಹಾ.
ಅಲ್ಲೇ ತನಕ ಮಲ್ಕೋ ಮಲ್ಕೋ. ಎಷ್ಟಾಯ್ತು ನಾವು? 2:55. ಬಹಳ ಸ್ಪೀಡ್ ಆಗಿದ್ಯಾ ನೀನು. ಒಂದರಿಂದ ಸ್ಟಾರ್ಟ್ ಮಾಡ್ತಾ ಇಲ್ಲ. ಏನ್ ಪಕ್ಕದ ಮನೆ. 2:56. ಎಷ್ಟಾಯ್ತು ನೋಡು? 2:57. ಓ, 59.5. ಓ, ಈ ಬೇಗ ಮಾಡೋದು 3 ಮಾಡ್ಬಿಡುತ್ತೆ ಇನ್ನೇನು ಮುಕ್ಕಾಲು. 3 ಗಂಟೆ ಆಯ್ತು, ಎದ್ದೇಳು, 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 ಎದ್ದೇಳು. ಅಮೃತಗಳಿಗೆ ಬಂತು.
ಹೌದೌದೌದು.
ನಿಂತಿರು, 2 ನಿಮಿಷ ಹೋಗಿ ಬರ್ತೀನಿ.
ಏ ಬೇಡ ಬನ್ನಿ.
ಸ್ನಾನ ಮಾಡ.
ಏ ಏ, ಏ ಬನ್ನಿ, ಅಲ್ಲ ಬನ್ನಿ. ರೀ, ಒಂದ್ ನಿಮಿಷ ಬನ್ರಿ. ನಿಮ್ಮನೇಲಿ ಹಿಂಗೇನಾ ಗಂಡ ಹೇಳಿದ ಮಾತ್ ಕೇಳಲ್ವಾ? ಹಂಗ ವ್ರತ ಮಾಡ್ಕೊಂಡು ಕುತ್ಕೊಬಿಡಿ. ನಾನು
ಕಮಾನ್ ಕಮಾನ್. ಯಾಕೆ
ಯಮಗಂಡ ಕಾಲದಲ್ಲಿ ಎಂಟಿ ಮೈ ಮುಟ್ಬಾರ್ದು.
ಈಗ ತಾನೇ ನಾ ಏನು ಅಮೃತಗಳಿಗಿದೆ ಅಂತಲ್ಲ, ನಾ ಹೋಗಿದ್ದೆ 2 ನಿಮಿಷ.
ನೀವು ಸ್ನಾನಕ್ಕೆ ಹೋಗಿದ್ರಲ್ಲ, ಆ ಅಮೃತ ಕಡೆಗೆ ಇದ್ದಿದ್ದು 2 ನಿಮಿಷ.
ಯಾವ ಬೇವರ್ಸಿ ನನ್ನ ಮಗ 2 ನಿಮಿಷ ಅಮೃತಗಳಿಗೆ ಬರ್ತಾನೆ. ಯಾವನಿಗೆ ಬೇಕ್ರಿ ಇದು ಕಷ್ಟ? ತಗೊಂಡ್ ನೀನು ಬೇಡ, ನೀನ್ ಸಮಾಚಾರ ಬೇಡ, ಹೋಗಿ ಆ ಕಡೆ.
ಅಪ್ಪ ದೇವ್ರೇ ಕಾಪಾಡಪ್ಪ, ನನ್ನ ಗಂಡನ್ ಮುಟ್ಬಿಟ್ಟೆ. ಶಂಸು ಶಂಸು ಶಂಸು.
ಅಯ್ಯೋ ದೇವ್ರೆ, ನನ್ನ ಕಷ್ಟ ಯಾಕೆ ಅರ್ಥ ಮಾಡ್ಕೊತಲ್ಲ? ನನ್ನ ಸ್ನೇಹಿತರಿಗೆ ಮದುವೆ ಆಗಿ 4 ಮಕ್ಕಳು ರೋಡ್ ತುಂಬಾ ಓಡಾಡ್ತಾವೆ, ನನಗೆ ಒಂದಾದ್ರೂ ಮಾಡುವ ದೇವ್ರೇ, ನನ್ನ ಕಷ್ಟ ಅರ್ಥ ಮಾಡ್ಕೊಂಡು ಏನಾದ್ರೂ ವರ ಕೊಡು.
ಬಾರೆ ನೋಟ ನೋಡೈತೆ, ಕಾಲು ಕೆರೆದು ನಿಲ್ತೈತೆ, ಉದುರು ಹಾಕಿ ಬಂದೈತೆ.
ಏಯ್ ಗುಂಗುರು ನನ್ನ ಮಗನೇ, ನಾನು ದೇವ್ರ ಕರ್ಕೊಂಡು ನಿಂತಿದ್ದೀನಿ, ಇವನು ಬಂದು ಕಾಲು ಕೆರದೈತೆ, ಇಲ್ಲಿ ಕಡಿತೈತೆ ಅನ್ಕೊಂಡು.
ಏಯ್, ಯಾರನ್ನ ಕರೆದೆ?
ಹಾ, ದೇವ್ರನ್ನ ಕರ್ದೆ.
ನಾನೇ ದೇವರು.
ಯೋ ಗಾಡ್, ಗಾಡ್ is great. ಏ ಏನಿದು ಪ್ಯಾಂಟು ಶರ್ಟ್ ಎಲ್ಲ ಹಾಕಿ ಬಂದಿದ್ದೆ ದೇವ್ರೇ?
ಹಾ, ನಾನ್ ಮಾಡೋ ದೇವ್ರು, ನೀನ್ ಮಾತ್ರ ಪ್ಯಾಂಟ್ ಶರ್ಟ್ ಹಾಕೋಬೋದು, ನಾನು ಹಾಕಬಾರ್ದೇನಾ?
ಓ ದೇವ್ರೇ, ನನ್ನ ಕಷ್ಟ
ಹಾ, ಕಾಲ್ ಬೀಳು.
ದೇವ್ರೇ, ನನ್ನ ಕಷ್ಟ ಕೇಳ್ಕೊಂಡು ನನ್ಗೊಂದು ವರ ಕೊಡಪ್ಪ.
ಏಯ್, ಏನಿನ್ ಕೆಲಸ?
ಅದೇ ನನ್ನ ಹೆಂಡತಿ ಮುಟ್ಟಕ್ ಬಿಡಲ್ಲ, ಗಂಟ ಕಾಲ ಗುಳ್ಗಂಟ್ ಕಾಲ ಅನ್ಕೊಂಡು ನನ್ನ ದೂರ ತಳ್ತವಳೆ.
ದೂರ ತಳ್ದವಳ. ಒಂದ್ ಕೆಲಸ ಮಾಡು, ಈ ಹೂವನ್ನ ತಲೆಗೆ ಮುಡಿಸು, ಆಮೇಲೆ ಈ ಪೀಪಿನ ಹಿಂಗ್ ತಗೊಂಡು ಹಿಂಗ್ ಹಿಡ್ದು
ಹಾ ಏನು ಹಾ ಮುಡಿಸ್ಬಿಟ್ಟು ತಗೊಂಡ ಹಿಡ್ದು
ಹಿಂಗ್ ಊದ್ಬಿಡು.
ಊದಿದ್ರೆ
ಊದಿದ ತಕ್ಷಣ ಹಾಕಿದ್ದೆ ತಡ ನಿನ್ನ ಹತ್ರ ನೀನ್ ಬೇಡ ಬೇಡ ಅಂದ್ರು ಕುಣ್ಕೊಂಡ್ ಕುಣ್ಕೊಂಡ್ ಓಡ್ಕೊಂಡ್ ಓಡ್ಕೊಂಡ್ ನಿನ್ನ ಹತ್ರನೇ ಬರ್ತಿರ್ತಾಳೆ.
ಹತ್ರ ಬರ್ತಾಳ.
ಆ
ಕಳ್ಸ್ಕೊ,
ಏ ದೇವ್ರಿಗೆ ಇವ್ರ ಕೆಲಸ ಆಗೋರ್ಗು ಅಷ್ಟೇ.
ಏ ಕಳ್ಸ್ಕೊಳ್ರಿ ರೇ ಸ್ವಾಮಿ ಅಷ್ಟೇ.
ಮಗನೇ, ನಿನಗೊಂದು ಶಾಪ ಕೊಡ್ತೀನಿ ಕಣಲಿ.
ಏ ನೀನೇನ್ ಶಾಪ ಕೊಡ್ತೇನೆ, ನಿನ್ ಶಾಪಕ್ಕೆ ನಂದೊಂದು ಪಾಪ ಹೋಗು.
ಏ ಹಾಗೆ ಆಗ್ತದೆ ಕಣ, ನೋಡ ಆಮೇಲೆ.
ಏ ಗೆಟ್ ಔಟ್. ನೋಡಕೊಳ್ಳೋ ಸೀದೋಗಿರೋ ಟೊಮೊಟೊ ಇದ್ದಂಗ ಅವನೇ ಒಂದು ದೇವ್ರಂತೆ. ಏನು ಈ ಹೂನ ಮುಡಿಸ್ಬಿಟ್ಟು ಈ ಪಿಪಿನ ತಗೊಂಡು ಹಿಂಗ್ ಓದ್ಬಿಟ್ರೆ ಅಕ್ಕ ನಾನು ಹೆಂಡತಿ ಗುಡುಗುಡು ನೋಡ್ಬತ್ತಾಳಂತೆ. ಇರು ಮಾಡ್ತೇನೆ. ಏ ಇವಳೆ ಇವಳೆ ಬೈಲೆ ಬೈಲೆ.
ಅಪ್ಪ ದೇವರೇ ಕಾಪಾಡಪ್ಪ. ಓಂ ನಮಃ ಶಿವಾಯ. ಶುಕ್ಲಾಂಬರಧರಂ ವಿಷ್ಣು ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವ.
ಓಂ ನಮ ಶಿವಾಯ ನೋಡಿದ್ರೆ ಆಮೇಲೆ ಟಮಟು ಟುಮ್ ಟಿಶ್ ಮುಡ್ಕೊ ಮುಡ್ಕೊ.
ಏ,
ಏ ದೇವ್ರದ್ದು ದೇವ್ರದ್ದು ಮುಡ್ಕೊ ಮುಡ್ಕೊ
ದೂರ ದೂರ ದೂರ. ಏ ಪ್ಲೀಸ್ ಅಮ್ಮ, ಕೀಪ್ it.
ಮುಡ್ಕಂಡ್ಲು ಮುಡ್ಕಂಡ್ಲು.
ಹುಡ್ಕದ ಹಿಡ್ಕೊ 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 ಹಿಡ್ಕೊ.
ಇಲ್ಲಿ ಯಾಕೆ ನಿಂತಿದ್ದೀರಾ? ಅಯ್ಯೋ ದೇವ್ರೇ, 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 ದೇವ್ರೇ.
ಬರ್ತಾವಳೆ. ಇನ್ನೊಂದ್ಸತಿ
ಪದೇ ಪದೇ ಯಾಕೆ ಬಂದು ನಿಂತ್ಕೊತಾ ಇದ್ದೀರಾ?
ನಿಜವಾಗ್ಲೂ ಬರ್ತಾವಳೆ. ಇನ್ನೊಂದ್ಸತಿ ಟ್ರೈ ಮಾಡ್ತೀನಿ. ನಿನಗೆ ಆತ್ರ ನೋಡು. ಅಯ್ಯ. ಕರೆಕ್ಟು, ಆ ದೇವ್ರು ಹೇಳಿರೋದು ಕರೆಕ್ಟು. ಕನೆಕ್ಟ್ ಆಯ್ತವಳೆ ಹೋಯ್ತಾ. ಏ ಇರು ಇರು, ನಾನು ಹೋಗಿ ಸ್ನಾನ ಮಾಡ್ಕೊಂಡ್ ಬರ್ತೀನಿ. ಅಲ್ಲಿ ತನಕ ಹೂ ಬಿಚ್ಬೇಡ, ಹೋಗಿ ಸ್ನಾನ ಮಾಡ್ಕೊಂಡು ಓಡ್ ಬಂದ್ಬಿಡ್ತೀನಿ.
ಸರಿ ಸರಿ ಆಯ್ತು.
ಹಿಂಗೆ ಇರು. ಆಮೇಲೆ ಪೀಪ್ ಗಿಪಿ ತಕ ಊದ್ಗಿಟ್ಬಿಟ್ಟೆ ಅವನು ಅಲ್ಲೊಬ್ಬ ಕೂತವನ ಅವ. ಹುಷಾರು ಹುಷಾರು. ಬರ್ತೀನಿ ತಡಿ, ಬರ್ತೀನಿ ತಡಿ.
ಹಳೆ ಕೊಳತೆ ಖಾಲಿ ಪೇಪರ್ ಸೀಸಾ
ಹಳೆ ಸಾಮಾನ್
ನಿಮ್ಮ ಅಪ್ಪಂಗೆ ಹೋಗೋಣ, ನೀನು ಯಾವನಿಗೆ ಹೇಳ್ತಾರೆ?
ನಮ್ಮನೆ ಮುಂದೆ ಯಾಕ್ಲ ಹೋದೆ ಮತ್ತೆ?
ಹಲೋ, ಆ ಗುಜ್ರಿ ಅಂತ ಕರಿ, ಹಳೆ ಸಾಂಗ್ ನೀನು ಗುಜ್ರಿ ಅಂತ ಕರಿ.
ಏನ ಗುಜ್ರಿ ತಾನೆ? ನೀನ್ ಹಳೆ ಸಾಮಾನ್ ತಾನೆ?
ಹಾ,
ಅಲ್ಲ, ಹಳೆ ಸಾಮಾನ್ ತಗೋ ಹೋಗತ್ತಾನೆ.
ಹ್ಞೂ, ಏನು
ಹಾ ಅಲ್ಲ, ಕರಿಯಕ್ ಕರೆದ್ಬಿಟ್ಟೆ ಹೋಗ್ತಾ ಇದೆಯಾ ಅನ್ನೋ ಜೋಸಲ್ಲಿ. ಅಯ್ಯೋ, ಕೊಡಕ್ಕೇನು ಇಲ್ವಲ್ಲಪ್ಪ ದೇವ್ರೆ. ಅಲ್ಲ ಅಲ್ಲ, ಹಾ ಒಂದ್ ನಿಮಿಷ ಒಂದ್ ನಿಮಿಷ, ಇದೇನು ಉಪಯೋಗಕ್ಕೆ ಬರಲ್ಲ ಅನ್ಕತೀನಿ.
ಮುತ್ಕಿ
ತಗೋ ತಗೋ, ನಮ್ಮ ಮನೇಲಿ ಇರೋದು ಇದನ್ನ ತಗೊಂಡು ಎಷ್ಟು ಕೊಡ್ತೀಯ ಅಂತ ಹೇಳ್ಬಿಡು.
ಇದನ್ನ ತಗೊಂಡು
ಎಷ್ಟು ಕೊಡ್ತೀಯ?
ನೀನ್ ನಿನ್ ಗಂಡನೂ ಬರ್ತಾವನ ನಿನ್ ಇದ್ರ ಜೊತೆ.
ಯಾಕೆ? ಅಲ್ಲಪ್ಪ, ನಮ್ಮನೇಲಿರೋ ಸಾಮಾನು ನೀನು ಕೊಟ್ಟಾಗ ನೀನು ಕಾಸು ಕೊಡ್ಬೇಕಪ್ಪ.
ನಿನ್ ಗಂಡ ಅಷ್ಟು ಸುಲಭ ಸಾಮಾನು ಮನೇಲಿ ಇಟ್ಟು ಹೋಗಲ್ವಲ್ಲ ಈ ಥರ ಎಲ್ಲ.
ಹಾ, ಈಗ ಅದು ಕೊಡಲ್ಲ.
ಫೋನ್ ಪೇ ಮಾಡ್ತೀನಿ ಹೋಗು.
ಹಾ ಸರಿ ಬಿಡು, ಇಟ್ಕೋ ಇಟ್ಕೋ.
ಏನು ಆಡ್ತಾಳೆ ನೋಡಿ ಸರ್, ಇಷ್ಟು ಹತ್ರ ಇಲ್ಲ ಅವಳು. ಚೆನ್ನಾಗೇ ಐತಲ್ಲ, ಯಾಕೆ ಕೊಟ್ಲು ಅಂತ ಊದ್ಲ.
ಏಯ್, ಆಗ್ಲೇ ಹೇಳಿಲ್ವಾ ಅದನ್ನ ಎತ್ಕೊಂಡು ಹೋಗು ಅಂತ? ನಾನ್ ಸೆನ್ಸ್, ಮತ್ತೆ ಮತ್ತೆ ಹತ್ರ ಬರ್ತಾನೆ ಇಡಿಯಟ್. ಚೆನ್ನಾಗಿ ಏಯ್, ಮತ್ತೆ ಹತ್ರ ಬರ್ಬೇಡ. ಚೆನ್ನಾಗಿರೋ ಹುಡುಗಿ ನೋಡಿದ್ರೆ ಅಪ್ಪ ಏನು.
ನನ್ನ ಹೆಂಡತಿ ಎಲ್ಲ ಏನ್ ಏನು ಏನು
ಬಾ ಇಲ್ಲಿ. ಓದಿದ್ರೆ ಸಾಕು ಬರ್ತಾಳೆ ಒಂದು ಐದು.
ಯಾವ ಕಿತ್ತೋದ ಮಗ ನೀನು? ಹೋಗಲೇ. ಏ, ಗೆಟ್ ಔಟ್ ಐಸೆ.
ಏ ಇಲ್ಲ ಇಲ್ಲ, ಬಾಯಲ್ಲಿ ಬಾಯಲ್ಲಿ.
ಏ, ಎತ್ತಾಗಲೇ.
ಒಂದು 5 ನಿಮಿಷ.
ಎತ್ತಾಗದು ಹೊಡ್ದ ಅಂದ್ರೆ ಮಗನೇ ಏನ್ ಇಡೀ ಸಂಸಾರ ಹಾಳು ಮಾಡಕ್ ಬಂದ ಎಲ್ಲ ಕಣೆ. ಯಾವನ ಬಂದ್ಬಿಟ್ಟು ಅಲ್ಲಿ ಡ್ಯಾನ್ಸ್ ಮಾಡ್ತಾ ಇದೆಯಲ್ಲ, ನಾಚಿಕೆ ಮಾನ ಮರ್ಯಾದೆ ಏನು ಇಲ್ವೇನೆ ನಿನ್ಗೆ?
ನಾನ್ ಡ್ಯಾನ್ಸ್ ಮಾಡಿದ್ದ ನಂಗೆ
ಆ? Get out! ಎಲ್ಲ ಕಡೆ ನಿಮ್ಗೆ ಸ್ವಲ್ಪನೂ ಗೊತ್ತಾಗಲ್ವೇನೆ?
ನಂಗ್ ಗೊತ್ತಿಲ್ಲ ರೀ, ಅವ್ನು ಡ್ಯಾನ್ಸ್ ಮಾಡ್ತಿದ್ ನಂಗೆ ಗೊತ್ತಾಗ್ತಿಲ್ಲ.
ಅಲ್ಲೆಲ್ಲ ಹೋಗಿ ಸ್ನಾನ ಮಾಡು.
ಏನ್ ನಡೀತಾ ಇದೆ?
ಏನು ಹಂಗಂದ್ರೆ ಹಿಡ್ಕೋ ಎತ್ತ ನನ್ನ ಮಗ ಹೋಗಲೇ. ಹಂಗಂದ್ರೇನಾ?
ಹೊಡಸ್ಕೋ. ಆಯ್ತು ಬಿಡು.
ಹಾ ಇವಳೆ ಏನಿಲ್ಲ ಏನಿಲ್ಲ, ಸ್ನಾನ ಮಾಡ್ಕೊ ಬಂದೆ.
ಏನ್ರಿ?
ಓದ್ಲಾ? ಓದ್ತೀನಿ.
ಓಕೆ.
ರೆಡಿ? ನಿನ್ ಮಗು ಬೇಕಾ ಬೇಡವಾ?
ಬೇಕು. ಅದ್ರಲ್ಲಿ ಮಂತ್ರ ಇದೆಯಾ?
ಆ ಮಾತ್ರ ಇದೆ.
ಓಕೆ.
ಓದ್ಲಾ? ಏನ್ ಬೇರೆ ಸೌಂಡ್ ಬರ್ತೈತೆ? ಆಗ್ಲೇ ಈ ಸೌಂಡ್ ಬರ್ತಾ ಇರಲಿಲ್ವಲ್ಲ ಇದು? ಒಂದ್ ನಿಮಿಷ ಒಂದ್ ನಿಮಿಷ, ಸಾರಿ ಸಾರಿ. ಮುಚ್ಕೊಂಡು ಹೋಗ. ಏನ ತೆಗೆದು ಹೊಡ್ದ. ಈಗ ನೀನು ಹಿಡ್ಕೊ. ಹೋಗ್. ಸಾರಿ ಸಾರಿ, ಅವನು ಹುಚ್ಚು ನನ್ನ ಮಗ, ಗೊತ್ತಾಗಿಲ್ಲ. ಬಾ ಬಾ ಬಾ. ಈಗ ನಿಮ್ಮ ಮಗು ಬೇಕಾ ಬೇಡ?
ಬೇಕು.
ಓ ಏಯ್ ಏಯ್. ಹೋದ್ಲಾ?
ಏನು?
ಏ ಮಗು ಬೇಕಾ ಬೇಡ? ಹೋದ್ಲಾ?
ರೆಡಿ.
ಆ ಬಿಡ್ರಿ. ಯಾರು ಇದು? ಸರಿ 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 ಸರಿ, ಇಲ್ಲ ಇಲ್ಲ ಇಲ್ಲ, ಹೋಗಕ್ ಸಾಧ್ಯನೇ ಇಲ್ಲ.
ಏನ ಏನದ್ ಸೌಂಡು?
ಆ ಕಿತ್ತೋದ್ ನನ್ನ ಮಗ ಬಂದ್ಬಿಟ್ಟ ಅಂತ. ಇಲ್ಲ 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 ಇಲ್ಲ, ಲಾಸ್ಟ್ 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 ಊದ್ಬಿಡ್ತೀನಿ ಲಾಸ್ಟು.
ಸರಿ,
ಹಾ ಹೋಗ. ಅದಲ್ಲ, ಮುಖ ನೋಡು, ಮುಖ ಒಂದು ಯು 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 ಯು. ಹೋಗ, ನಿನ್ ಗಂಡ ಹೆಂಡತಿ ಚೆನ್ನಾಗಿರೋದೇ ಸರಿ ಇಲ್ಲ ಈ ನನ್ನ ಮಕ್ಕಳಿಗೆ. ಛೀ, ಏನು ಪಾರ್ಟಿಗೆ ಹೋಯ್ತಾ ಇದು? ಹಾ ಛೀ, ಇದು ಸಾರಿ ಸಾರಿ ಸಾರಿ. ಇದು ಹಾ, ನೀ ಚೆನ್ನಾಗಿಲ್ಲ ಅದಕ್ಕೆ ನೋಡ್ತಾವನೆ.
ಅವನ್ ಯಾಕೆ ನನ್ನೇ ನೋಡೋದು?
ನಿಂತ್ಕೋ. ಏನು ಇಡೀ ಅಂಗಡಿನೇ ತಂದವನಲ್ಲ ಈ ನಾಯಿ ನನ್ನ ಮಗ.
ಏಯ್ ಏಯ್, ನಮ್ಮನೆ ಮುಂದೆ ಏನೋ ಕೆಲಸ ನಿಂಗೆ?
ಏ ಇರು.
ಏನ್ ಗುರ್ರೈಸ್ತ್ಯಾ? ನನ್ ಗಂಡ ಹೊಡಿತಾನೆ ಗೊತ್ತಾ?
ಏ ಕಪಾಳ ಸಾಯ್ತಾ ಅವನೇ ಹೊಡಿತಾನೆ. ಏನು ಹಂಗುಚ್ಚುತ್ತಾ ಇದೆಯಾ? ಇನ್ನೂ ಏನೇನ್ ತಗೊಂಡ್ ಬಾರಿಸ್ತೀಯೋ?
ನನ್ನ ಪಾಡಿಗೆ ನಾನು ಹೋಯ್ತಿದ್ದೆ ತಾನೆ, ಮೂಡ್ ಬರ್ಸ್ಬಿಟ್ಟು ಅದು ಊದಿದ್ರೆ ಬರಲ್ಲ, ಇದು ಊದಿದ್ರೆ ಬರಲ್ಲ ಅಂದ್ರೆ ಯಾವ್ದಕ್ಕೊಂದು ಬರ್ಬೇಕು ತಾನೆ.
ಏನು ಹಾಗಾದ್ರೆ ಹೊಡೆದಾಡ್ತಾರೆ ದಂಡನಕ್ಕೆ ಹೋಗ ಸುಮ್ಮನೆ.
ಈಗೇನು ಬರ ನೀವು?
ಬರಲ್ಲ. ಏನ್ ಮಾಡ್ತೀಯ ಮಾಡು.
ಹ್ಞೂ
ಏನ್ ಮಾಡ ಇಲ್ಲ, ದೊಣ್ಣೆ ಕುಡಿಲಿ.
ಆಯ್ತು ಬಿಡು,
ಏನಿದೆ?
ಹೋಯ್ತಾ ಇದ್ದೀನಿ.
ಹಾ ಹೋಗು.
ನಿನ್ಗೆಲ್ಲ ಅವಳಿಗೆ ಹೇಳಿದೆ.
ಹೋಗಲ್ಲ, ಹೋಗ ಹೋಗ ಹೋಗ, ಗುರ್ರೈಸ್ತ್ಯಾ ಹೋಗ.
ಲೇ ಇವಳೆ, ಹಾ.
ಏ ಇವನೇ, ತಗೋ ಹೂವ.
ಯಾಕೆ?
ಯಾರಿಗಾದ್ರೂ ಮುಡ್ಸೋ, ನಿನ್ ಯಾಕೆ ಬೆಂಕಿ ಬಿತ್ತು.
ಅಲ್ಲ ಕಣ, ಲೇ, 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 ಆ ಕಿತ್ತೋದ್ ನನ್ ಮಗ ಬಂದು ಹಿಂಗ್ ಮಾಡ್ತಾನೆ ಇದು.
ದೇವತಿ ನನ್ನ ಮಗನೇ, ಅಡ್ಕ ನನ್ನ ಮಗನೇ, ಕಿತ್ತೋದ್ ನನ್ನ ಮಗನೇ. ಏ ಹೋಗಲ್ಲೇ, ನೀ ಕಿಸದಷ್ಟೆಲ್ಲ ಐತೆ ಮಗು.
ಅಲ್ಲ, ದೇವ್ರ ಹತ್ರನ ವರ ಇಸ್ಕ.
ನಾನು ನನ್ನ ತವ್ರ ಮನೆಗೆ ಹೋಗ್ತಿದ್ದೀನಿ, ಟಾಟಾ.
ಏ ಹೇಳೋದ್ ಕೇಳ, ಇವಳೆ ಬೇಡ ಇರು. ಎಲ್ಲೋ ಏ ಬಾಯಿಲಿ ಅಲ್ಲಿ ಕೂತ್ಕೊಂಡ್ರೆ ದೇವ್ರ ಮನೆ ಬರ್ತಾನೆ ಅವನು.
ಅಯ್ಯಪ್ಪ, ಬಡಿ ಮಗ ಯಾವ್ದ್ಯಾವ್ದೋ ಓದ್ಬಿಟ್ರೆ ಗೊತ್ತಾನಿಲ್ಲ. ಈಗ ಓದ್ತೀನಿ ನೋಡಿ, ಎಲ್ಲ ಹೋಯ್ತಾಳೆ. ಅವ್ವ,
ಆ
ಎಷ್ಟು ಆಟ ಆಡಿಸ್ತೀಯ ನನ್ನವ್ವ.
ಯವ್ವ, ಊದು ಊದು ಊದು
ಅಯ್ಯೋ, ಅರ್ಜೆಂಟ್ ಬಿದ್ಬಿಡ್ತ ಓದ್ತೀನಿ ಕಳ್ಳಿ.
ಊದು. ಜನ ಜನ ಎಲ್ಲ ನೋಡ್ತಾರೆ, ಊದು. ಊದ್ಲಾ? ಏ ಊದ್ಲಾ?
ನಂಗೆ ಓದಕ್ಕೆ ಬರಲ್ಲ ಅಣ್ಣ.
ಊದು ಲೋಪ ನನ್ ಮಗನೇ.
ಏನ?
ಅಲ್ಲ ಕಡೆ ದೇವ್ರ ಹತ್ರ ವರ ತಗೊಂಡು ಹೆಂಗೋ ನಾನು ಸಂಸಾರ ಮಾಡೋಣ ಅಂತ ಒಂದು ದೊಡ್ಡಬಳ್ಳಾಪುರ ಮೂಲೆಗೆ ಬಂದಿದ್ದೀನಿ ನಾನು.
ಏ,
ಇಲ್ಲಿ ಬಂದು ಹಾಳು ಮಾಡ್ ಊದ.
ನಂಗೆ ಗಂಡ್ಸೆ ಅಲ್ಲ ಬಿಡೋಣ.
ಊದ್ತಾ ಇದೆ. ಇಡೀ ಊರೆಲ್ಲ ಬರ್ಬೇಕು ನನ್ನ ಮಗನೇ, ಊದು.
ಏ ಬೇಡ,
ಓಂ ನಮಃ ಶಿವಾಯ. ಊದು ಊದ. ಇಡೀ ಊರ್ ಡ್ಯಾನ್ಸ್ ಮಾಡ್ಬೇಕಾದ್ರೆ ಗಂಡ್ತಿರೆಲ್ಲ ಬಂದು ಹೊಡಿಬೇಕು ನಿನಗೆ. ಊದು.
ಬರೀ ಮಕ್ಕಳೇ ಬರ್ತವೆ. ಮಕ್ಕಳು ಬರೋಕ್ಕಿಂತ ಮುಂಚೆ
ಹಾ, ಕಿತ್ತೋಯ್ತಾನೆ. ಹೋಗ್. ಹೋಗಲೇ. ಏಯ್ ಹೋಗಲೇ. ಹೆಂಗೋ ನೋಡ್ರಿ ಒಂದ್ ಮುಖ ನೋಡ್ರಿ, ಒಂದು ಆಪೆ ಆಟೋ ಗುದ್ದಂಗಿಲ್ವ ಒಂದ್ ಮುಖ. ಒಬ್ಬ ಅವಳ ಸರಿ ಇಲ್ಲ, ಅಂಬಾಸಡ್ರೆ ಗುದ್ದಂಗಿದೆ ಅವಳಿಗೆ.
ಅವ್ರ್ಯಾರು ನಿಮ್ಮ ಹೆಂಡ್ತಿನ ಸರ್?
ಹೌದು.
ಅದು ಹೆಂಗ್ ಮದುವೆ ಆದ್ರು? ಥು.
ಯಪ್ಪ, ಇಂಥ ನನ್ನ ಮಕ್ಕಳು ನಿಮ್ಮೂರ್ ಕಡೆ ಬಂದ್ಗಿಂದ್ಬಿಟ್ಟಾರ ಕಣ, ಹುಷಾರಾಗಿರ್ರಿ. Thank you, thank you so much.